ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಬಸಳೆ ಗಿಡ ಲಾಸ್ಟ್ ವೀಡಿಯೋದಲ್ಲಿ ಹೆಂಗಿತ್ತು, ಇವಾಗ ಹೆಂಗಿದೆ ಅಂತ ಸಖತ್ತಾಗಿ ದೊಡ್ಡದಾಗ್ತಾ ಇದೆ. ಇವತ್ತು ಇದನ್ನು ಕಟ್ ಮಾಡಿ ಸಾಂಬಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಬ್ರಹ್ಮಕಮಲದ ಮೊಗ್ಗುಗಳು ಕೂಡ ತುಂಬ ಚೆನ್ನಾಗಾಗಿದೆ. ಇವತ್ತು ಒಂದು ಅಥವಾ ಎರಡು ಆಗ್ಬೋದು, ಇನ್ನೊಂದು ಟೂ ಡೇಸ್ ಬಿಟ್ಟು ಮತ್ತೆಲ್ಲ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಅದಾದ ನಂತರ ಮೆಣಸಿನ್ಕಾಯಿ ಕೂಡ ಸುಮಾರು ವೀಡಿಯೋದಲ್ಲಿ ತೋರಿಸಿದ್ದೆ, ಆವಾಗ ಫುಲ್ ಆಗಿರಲಿಲ್ಲ. ನೋಡಿ ಇವಾಗ ಎಷ್ಟೊಂದು ಮೆಣಸಿನ್ಕಾಯಿ ಆಗಿದೆ ಅಂತ. ಇನ್ನೂವರೆಗೂ ನಾವು ಒಂದನ್ನು ಕೂಡ ಕಟ್ ಮಾಡಿಲ್ಲ, ಚೆನ್ನಾಗಿ ಬೆಳೀಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಯಾಕೆ ಅಂತಂದರೆ ನಾನು ಆಗಿರಬೇಕು ಅದನ್ನೇ ನಾನು ತರೋದು ಯಾವಾಗ್ಲೂ. ಹಾಗಾಗಿ ಬೀಜನೂ ಅದರದ್ದೇ ಬಿದ್ದಿರುತ್ತೆ ಅದೇ ಅಂತ ಅಂದ್ಕೊಂಡಿದ್ದೀನಿ. ಅದು ಕೂಡ ಸುಮಾರಷ್ಟಾಗಿದೆ. ಈ ಸಲ ಚೆನ್ನಾಗಿ ಬಂತು ಮೆಣಸಿನ್ಕಾಯಿ, ಇಲ್ಲ ಅಂತಂದರೆ ಸುಮ್ಮನೆ ಗಿಡ ಹುಟ್ಟೋದು ಸತ್ತೋಗೋದು ಆಗ್ತಾಯಿತ್ತು. ಉಳಿದೆಲ್ಲ ಗಿಡಗಳು ಕೂಡ ಇದೆಲ್ಲ ಜೇಡ್ ಪ್ಲ್ಯಾಂಟು ಕಟಿಂಗಿಂದ ನಾನು ಬೆಳೆಸಿರೋದು, ಚೆನ್ನಾಗಿ ಬಂದಿದೆ. ಈ ರೀತಿ ಕ್ರೀಪರ್ಸ್ ಏನಿರುತ್ತೆ ಇದು ಕೂಡ ಮಳೆ ನೀರು ಇವಾಗ ಲೈಟಾಗಿ ಬೀಳ್ತಾ ಇತ್ತು ಇದ್ರ ಮೇಲೆಲ್ಲ, ಹಾಗಾಗಿ ಸಖತ್ತಾಗಿ ಗ್ರೋ ಆಗ್ತಾಯಿದೆ. ಅದು ಆ್ಯಕ್ಚುಲಿ ಹ್ಯಾಂಗಿಂಗ್ ಪಾಟಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಟ್ ನಾನು ಮಾಮೂಲಿ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ ಅಷ್ಟೇ. ಇವತ್ತು ಪುಟ್ಟದಾಗಿ ಒಂದು ರಂಗೋಲಿ ಹಾಕಿದ್ದೆ, ಈ ರೀತಿ ಒಂದು ಬಾರ್ಡರ್ ಥರದ ರಂಗೋಲಿ ಹಾಕಿದ್ದೆ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಬೆಳಗ್ಗೆ ತಿಂಡಿಗೆ ಒಗ್ಗರಣೆ ಅವಲಕ್ಕಿ ಮಾಡಿದ್ದೀನಿ. ಬೇಗ ಆಗಲಿ ಅಂತ ನಿನ್ನೆ ಬಂದ ಮೇಲೆ ಸ್ವಲ್ಪ ಸುಸ್ತಾಗಿತ್ತು, ಹಾಗಾಗಿ ದೋಸೆ ಹಿಟ್ಟೆಲ್ಲ ಏನೂ ಪ್ರಿಪೇರ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ ಒಗ್ಗರಣೆ ಅವಲಕ್ಕಿ ಮಾಡಿದ್ದೀನಿ. ಇದ್ರ ಮೇಲುಗಡೆಯಿಂದ ಸ್ವಲ್ಪ ಚುಡುವ ಇದೆ ರೆಡಿಮೇಡು, ಅದನ್ನು ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಹಾಗಾಗಿ ಇವತ್ತು ಇದನ್ನೇ ಮಾಡೋಣ ಅಂತ ಮಾಡಿದೆ. ಈ ಹಲ್ದಿರಾಮ್ಸ್ದು ಲೈಟ್ ಚುಡುವ ಅಂತ ಬರುತ್ತಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಲೈಟಾಗಿ ಸ್ವೀಟ್ ಇರುತ್ತೆ ಇದು, ಸಖತ್ತಾಗಿ ಅನಿಸುತ್ತೆ. ನನಗಂತೂ ಈ ರೀತಿ ಒಗ್ಗರಣೆ ಅವಲಕ್ಕಿ ಮೇಲೆ ಸೇವು ಅಥವಾ ಚುಡುವ ಎಲ್ಲ ಹಾಕ್ಕೊಂಡು ತಿನ್ನೋಕ್ಕೆ ಸಖತ್ ಇಷ್ಟ. ಹಾಗಾಗಿ ಇದನ್ನೇ ತಿಂತಾಯಿದ್ದೀನಿ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಒಂದ್ಸಲ ಮಾಡಿ, ಸಖತ್ತಾಗಿರುತ್ತೆ.
ಇವಾಗ ಅಡುಗೆ ಮಾಡೋ ಟೈಮ್. ಇವತ್ತು ಬೆಳಗ್ಗೆನೇ ಅಂದ್ಕೊಂಡಂಗೆ ಇವತ್ತು ಬಸಳೆ ಸೊಪ್ಪನ್ನು ಕಟ್ ಮಾಡಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ನಾವು ಕಟ್ ಮಾಡಿದಷ್ಟು ಅದು ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ನನ್ನ ಹಸ್ತಕ್ಕಿಂತನೂ ದೊಡ್ಡದಾಗಿರುವಂಥ ಎಲೆಗಳಾಗಿದೆ. ತುಂಬ ಹೆಲ್ದಿಯಾಗಿ ಯಾವುದೇ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡದೆ ಇರುವಂತಹ ಬಸಳೆ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ನಾವು ತಂದಾಗ ಅದರಲ್ಲಿ ಏನಾದರೂ ಕೆಮಿಕಲ್ ಸ್ಪ್ರೇ ಮಾಡಿದಾರೇನೋ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಮನೆಯಲ್ಲೇ ಮಾಡ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದರದ್ದು ಸಾಂಬಾರು ಮಾಡಿದೆ. ಇವತ್ತು ಫ್ಲವರ್ ಇತ್ತು, ಫ್ಲವರನ್ನು ಬಿಡಿಸಿ ಈ ರೀತಿ ಏನು ಮಸಾಲೆ ಎಲ್ಲ ಹಾಕದೆ ಸಿಂಪಲ್ಲಾಗಿ ಒಂದು ಪಲ್ಯ ಮಾಡಿದ್ದೀನಿ. ಈ ಕಡೆ ಬಸಳೆ ಸೊಪ್ಪಿನ ಸಾರು ಕೂಡ ಕುದೀತಾ ಇದೆ. ಕುದಿ ಬಂದರೆ ಮುಗೀತು, ಅಷ್ಟನ್ನೇ ನಾನು ಮಾಡಿದ್ದು, ಮತ್ತೇನು ಎಕ್ಸ್ಟ್ರಾ ಮಾಡೋಕ್ಕೆ ಹೋಗಲಿಲ್ಲ. ನಮಗೆ ಒನ್ ಟೂ ಟೈಮ್ಸ್ಗೆ ಆಗುವಷ್ಟು ಬಸಳೆ ಸೊಪ್ಪು ಆಗಿತ್ತು, ಹಾಗಾಗಿ ಅದರ ಸಾಂಬಾರನ್ನೇ ಮಾಡಿದೆ. ಇನ್ನು ನೆಕ್ಸ್ಟ್ ಡೇ ನಾನು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಆ ದಿವಸ ಶ್ರದ್ಧಾ ಭಕ್ತಿಯಿಂದ ವ್ರತವನ್ನು ಆಚರಿಸಬಹುದು.
ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ದೇವಸ್ಥಾನದಲ್ಲಿ Satyanarayana pooja ಇತ್ತು, ಅಲ್ಲಿಗೆ ಕೂಡ ಹೋಗಿದ್ದೆ.
ಶ್ರೀಮನ್ನಾರಾಯಣನನ್ನು ಅರ್ಚಿಸಿ ರವೆ, ಸಕ್ಕರೆ, ಹಾಲು, ತುಪ್ಪ ಮತ್ತು ರಸಬಾಳೆಹಣ್ಣುಗಳಿಂದ ಮಾಡಿದ ಸಪಾದ ಭಕ್ಷ್ಯವನ್ನು ಭಗವಂತನಿಗೆ ನಿವೇದಿಸಬೇಕು. ಫಲದ ದಕ್ಷಿಣೆಗಳನ್ನು ಶ್ರೋತ್ರಿಯರಿಗೆ ದಾನ ಮಾಡಿ ನಂತರ ತಾನೂ ಪ್ರಸಾದವನ್ನು ಸ್ವೀಕರಿಸಬೇಕು ಎಂಬಲ್ಲಿಗೆ ಪ್ರಥಮ ಅಧ್ಯಾಯ ಸಂಪೂರ್ಣ.
ಇವತ್ತು ನೋಡಿ ಹುಣ್ಣಿಮೆ ದಿನ ಅಂದರೆ ಇವತ್ತು chandra grahana ಇದೆಯಲ್ವ, ಅದೇ ದಿನ ಒಂದೇ ಒಂದು ಬ್ರಹ್ಮಕಮಲ ಆಗಿತ್ತು. ನಾನು ಹೇಳಿದ್ನಲ್ವ ಬ್ರಹ್ಮಕಮಲ ಆಗತ್ತೆ ನಾಳೆ ಅಥವಾ ನಾಡ್ದಷ್ಟರಲ್ಲಿ ಅಂತ ಹಿಂದಿನ ದಿನ ಹೇಳಿದ್ದೆ ನೋಡಿ. ಅದೇ ಥರ ಇವತ್ತು ಒಂದು ಬ್ರಹ್ಮಕಮಲ ಆಗಿದೆ, ಮಿಕ್ಕಿದೆಲ್ಲ ನಾಳೆ ಆಗ್ಬೋದು. ಒಂದು ನಾಲ್ಕೈದು ಮೊಗ್ಗು ಯಾಕೋ ಗೊತ್ತಿಲ್ಲ ಕೆಂಪಾಗ್ಬಿಟ್ಟಿದೆ, ಮೋಸ್ಟ್ಲಿ ಉದುರೋಗತ್ತೆ ಅಂದ್ಕೊಳ್ತೀನಿ. ಇವಾಗ ಟೈಮ್ ಬಂದುಬಿಟ್ಟು ಒಂಬತ್ತು ಗಂಟೆ ಮೇಲಾಯಿತು, ಒಂಬತ್ತು ಗಂಟೆ ಆಗ್ತಾ ಇದೆ, ಇನ್ನೊಂದು ಐದು ನಿಮಿಷ ಇದೆ ಅಷ್ಟೇ. ಇವತ್ತು ಗ್ರಹಣ ಆಗಿರೋದ್ರಿಂದ ಗ್ರಹಣ ಮುಗಿಯೋ ತನಕ ಎದ್ದಿರಬೇಕಾಗತ್ತೆ. ಅದಾದ ನಂತರ ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟು ಗ್ರಹಣ ಎಲ್ಲ ಸ್ಟಾರ್ಟ್ ಆಯಿತು. ಇವಾಗ ಟೈಮ್ ಆಗಿರೋದು ಆಲ್ಮೋಸ್ಟ್ ಹತ್ತುವರೆ. chandra grahana ಆಗಿರೋದ್ರಿಂದ ದೇವಿ ಆರಾಧನೆ ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಾನು ದೇವಿಯ ಸ್ತೋತ್ರಗಳಿರ್ಬೋದು, ಹಾಗೆಯೇ ಲಲಿತಾ ಸಹಸ್ರನಾಮ ಎಲ್ಲ ಕೂಡ ಹೇಳ್ಕೊಳ್ತಾ ಇದ್ದೀನಿ. ಇದೆಲ್ಲ ಮುಗಿಸಿ ಆಮೇಲೆ ಗ್ರಹಣ ಎಲ್ಲ ಬಿಟ್ಟ ನಂತರ ಸ್ನಾನ ಎಲ್ಲ ಮಾಡಿ ಆಮೇಲೆ ಮಲಗೋದು ಅಷ್ಟೇ. ಹಾಗಾಗಿ ರಾತ್ರಿ ಮಲಗೋಷ್ಟರಲ್ಲೇ ಸುಮಾರು ಎರಡು ಗಂಟೆ ಎರಡೂವರೆ ಗಂಟೆ ಅಷ್ಟು ಆಯಿತು. ಮತ್ತು ಬೆಳಿಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಷೋಡಶಿಖಾರೂಪ ಶ್ರೀಕಂಠಾರ್ಧಶರೀ.
ಹಲೋ ನಮಸ್ಕಾರ, welcome back. ಇವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಗ್ರಹಣ ಇತ್ತಲ್ವ, ಅದಾದ ನಂತರ ಸ್ನಾನ ಎಲ್ಲ ಮಾಡಿ ಮತ್ತೆ ಮಲ್ಕೊಳ್ಳೋಷ್ಟರಲ್ಲೇ ಎರಡು ಗಂಟೆ ಆಗಿತ್ತು. ಅದಾದಮೇಲೆ ಬೆಳಿಗ್ಗೆ ಏಳೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿತ್ತು, ಒಂದು ಏಳು ಗಂಟೆಗೆಲ್ಲ ತಿಂಡಿ ಎಲ್ಲ ಮಾಡಿದೆ. ಇವಾಗ ಒಂದು ಟೂ ಅವರ್ಸ್ ಮುಂಚೆ ಚಿಕ್ಕಮ್ಮ ಎಲ್ಲ ಬಂದಿದ್ದರು, ಸರ್ಪ್ರೈಸಾಗಿ ಬಂದಿದ್ದರು, ನಂಗೆ ಗೊತ್ತಿರಲಿಲ್ಲ ಅವ್ರು ಬರ್ತಾರೆ ಅಂತ. ಸೊ ಅವ್ರು ಬಂದೋಗಿದ್ದು ಕೂಡ ಖುಷಿ ಆಯಿತು. ಅವ್ರು ಹೋದ ನಂತರ ಇವಾಗ ಮತ್ತೆ ನಾನು ಅಡುಗೆ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಅಡುಗೆ ಸ್ಟಾರ್ಟ್ ಮಾಡಿದಾಗಲೇ ಒಂದೂವರೆ, ಇವಾಗ ಇವಾಗ ಟೈಮ್ ಬಂದುಬಿಟ್ಟು ಎರಡು ಕಾಲಾಯಿತು. ಆಲ್ರೆಡಿ ಏನೇನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಇವತ್ತು ಸಿಂಪಲ್ಲಾಗಿ ಮಾಡಿದ್ದೀನಿ. ಇರಲಿಲ್ಲ, ಅವ್ರ ತಂಗಿ ಮನೆಗೆ ಹೋಗ್ತೀನಿ ಅಂತಂದ್ರು ಊಟಕ್ಕೆ, ಹಂಗಾಗಿ ಏನೂ ಮಾಡಲಿಲ್ಲ. ಇವತ್ತು ಅನ್ನ ಮಾ ಅನ್ನ ಆಯಿತು. ಆಮೇಲೆ ಮಾವಿನಕಾಯಿ, ಹೊಯ್ದ ಮಾವಿನಕಾಯಿ ಇರುತ್ತಲ್ವ, ಅದರ ಬಜ್ಜಿ ಮಾಡಿದೆ. ಜೊತೆಗೇ ಹೊಯ್ದ ಮಾವಿನಕಾಯಿದೇ ಗೊಜ್ಜು ಮಾಡ್ತೀವಿ ನಾವು, ಚಟ್ನಿ ಥರ, ಅದನ್ನು ಕೂಡ ಮಾಡಿದ್ದೀನಿ. ಹೊಯ್ದ ಮಾವಿನಕಾಯಿ ಗೊಜ್ಜು ಇದು ಇದು ಎರಡರ ರೆಸಿಪಿ ಕೂಡ ಆಲ್ರೆಡಿ ನನ್ನ ಚಾನಲಲ್ಲಿದೆ, ಹಂಗಾಗಿ ಮತ್ತೆ ಮತ್ತೆ ತೋರಿಸಿಲ್ಲ. ಅದಾದ ನಂತರ ಎರಡೇ ಎರಡು ಬೀಟ್ರೂಟ್ ಇತ್ತು, ಅದರ ಪಲ್ಯ ಮಾಡ್ತಾಯಿದ್ದೀನಿ. ಇವಿಷ್ಟು ನಾನು ಇವತ್ತು ಮಧ್ಯಾಹ್ನಕ್ಕೆ ಸಿಂಪಲ್ಲಾಗಿ ಮಾಡಿರುವಂತಹ ಅಡುಗೆಗಳು. ಇನ್ನೊಂದು ಅರ್ಧ ಗಂಟೆಲಿ ನನ್ನ ಹಸ್ಬೆಂಡ್ ಕೂಡ ಬರ್ತಾರೆ. ಆಮೇಲೆ ಊಟ ಮಾಡಿಬಿಟ್ಟು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಇಲ್ಲಿ ಇದೊಂದು ಬ್ಲೌಸು, ಇದು ಬ್ಲೌಸ್ ಆಗಲ್ಲ ಇವಾಗ, ಹಾಗಾಗಿ ಈ ರೀತಿ ಬಟ್ಟೆ ತೊಗೊಂಡೆ. ಇದ್ರಿಗಿಂತ ಇದು ಸ್ವಲ್ಪ ಜಾಸ್ತಿ ಶೈನಿ ಶೈನಿ ಇದೆ, ಬಟ್ ಓಕೆ. ಇದನ್ನು ಹುಡ್ಕೋಕ್ಕೆ ತುಂಬ ಕಡೆ ಸರ್ಚ್ ಮಾಡಿದ್ದೀನಿ, ಅಂತೂ ನನಗೆ ಯಲ್ಲಾಪುರದಲ್ಲೇ ಸಿಕ್ತು, Bengaluru ಲ್ಲಿ ಸಿಗಲಿಲ್ಲ ನಾನು ಹುಡ್ಕದಲ್ಲೆಲ್ಲೂ. ಇದಕ್ಕೆ ಬಾರ್ಡ್ರ್ ಇದೆ ಆಯಿತಾ, ಈ ಥರ ಬಾರ್ಡ್ರ್ ನನಗೆ ಎಲ್ಲೂ ಸಿಕ್ಕಲಿಲ್ಲ. ಹಾಗೆ ಮಾಮೂಲಿ ಪೈಪಿಂಗ್ ಕೊಟ್ಟು ಹೊಲಿಯೋಣ ಅಂತಂದ್ರೂ ನಂಗೆ ಇಷ್ಟ ಆಗ್ತಾಯಿಲ್ಲ. ಹಾಗಾಗಿ ಇವಾಗ ಈ ರೀತಿ ಬಾರ್ಡರ್ ಕಟ್ ಮಾಡಿ ಏನಾದರೂ ಮಾಡೋಣ ಅಂತ ಒಂದು ಸ್ಲೀವ್ಸ್ ಬಿಚ್ಚಿದೆ. ಇಷ್ಟು ಅಗಲಕ್ಕಂತೂ ಸಿಕ್ಕಲ್ಲ, ಆವಾಗ ನನ್ನ ಕೈ ಇಷ್ಟೇ ಚಿಕ್ಕದಾಗಿತ್ತು, ಫುಲ್ ಬರ್ತಾಯಿತ್ತು. ಇವಾಗ ಸಾಕಾಗಲ್ಲ, ಅದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ನೋಡ್ತೀನಿ. ಹಾಗಾಗಿ ಬಿಚ್ಚಿ ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿ ಎಲ್ಲ ನೋಡಿದೆ, ಬಟ್ ಅದು ಯಾವುದು ವರ್ಕೌಟ್ ಆಗ್ತಾ ಇಲ್ಲ. ಫೈನಲಿ ಹೆಂಗೆ ಬರುತ್ತೆ ನೋಡೋಣ. ಇದರ ಎಲ್ಲ ಒಂದೊಂದು ಪಾರ್ಟ್ಸ್ ತೆಗೆದು ಇದಕ್ಕೆ ಹಾಕಿ ಹಾಕಿ ನೋಡ್ತೀನಿ ಯಾವುದು ಸೂಟ್ ಆಗುತ್ತೆ, ಆವಾಗ ಅದನ್ನು ಹಾಕ್ತೀನಿ. ಆಮೇಲೆ ಫೈನಲ್ ಲುಕ್ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ.
ಇವತ್ತು ನೋಡಿ ಎಷ್ಟೊಂದು ಬ್ರಹ್ಮಕಮಲ ಹೂವಾಗಿದೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದೆಲ್ಲ ಆಗುತ್ತೆ ಅಂತ. ಇದು ಫೋರ್ತ್ ಟೈಮ್ ಈ ಸೀಸನಲ್ಲಿ ಈ ಥರ ಬಂಚಲ್ಲಿ ತುಂಬ ಹೂವು ಆಗ್ತಾ ಇರುವಂಥದ್ದು. ಒಂದು ಸಲ ಆದಾಗ ನಾನಿರಲಿಲ್ಲ, ಮಿಕ್ಕಿದೆಲ್ಲ ಟೈಮಲ್ಲಿ ನಾನು ಕೂಡ ಇದ್ದೆ. ಒಟ್ಟೊಟ್ಟಿಗೆ ಹದಿನಾಲ್ಕು ಹದಿನೈದು ಇಷ್ಟೊಂದೆಲ್ಲ ಹೂವಾಗ್ತಾ ಇದೆ. ಬಟ್ ಹೋಗ್ತಾ ಹೋಗ್ತಾ ಇದರ ಸೈಜ್ ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ಅಂದರೆ ಸೀಸನ್ ಮುಗಿತಾ ಬಂತಲ್ವ, ಹಾಗಾಗಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಟ್ ಎಲ್ಲ ಹೂಗಳಿಗೂ ಅರಿಶಿನ ಕುಂಕುಮ ಹಾಕೋದಕ್ಕೆ ನನಗೆ ಎಟಕ್ತಾ ಇರಲಿಲ್ಲ. ಅದು ಫುಲ್ ರೋಡ್ ಸೈಡಲ್ಲಿ ಬಾಗ್ಬಿಟ್ಟಿತ್ತು. ಜಾಸ್ತಿ ನಾವೇನಾದರೂ ಎಳ್ಕೊಳಕ್ಕೆ ಹೋದರೆ ಕಟ್ಟಾಗಿಬಿಟ್ರೆ ಅಂತ ಅಂದ್ಕೊಂಡೆ. ಈ ರೀತಿಯಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಕೆಳಗಡೆ ಹೋಗಿ ಕೂಡ ವೀಡಿಯೋ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದು ಒಂಥರ ಸ್ಮೆಲ್ ಬರುತ್ತೆ. ನಂಗೆ ಆ್ಯಕ್ಚುಲಿ ಅದು ಅರಳಿರೋದು ಅರಳತ್ತೆ ಇವತ್ತಂತ ನೆನಪೇ ಇರಲಿಲ್ಲ. ನಾನಿಲ್ಲೇ ಹಾಲಲ್ಲಿ ಕುತ್ಕೊಂಡಿದ್ದಾಗ ಅದರ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ ಬ್ರಹ್ಮಕಮಲದ್ದು. ಅದ್ರ ಮೇಲೇ ಅಂದ್ಕೊಂಡೆ, ಓ ಇವತ್ತು ಅರಳಿದೆ ಅಂತ. ಹೋಗಿ ನೋಡೋ ತನಕ ಇಷ್ಟೊಂದು ಬಂಚಲ್ಲಿ ಅರಳಿತ್ತು. ಇದನ್ನು ಸಮೃದ್ಧಿಯ ಸಂಕೇತ ಅಂತ ಕೂಡ ಹೇಳ್ತಾರೆ, ಶಾಂತಿ ಸಮೃದ್ಧಿಯ ಸಂಕೇತ ಅಂತ. ಹಾಗಾಗಿ ನಾನು ಇದನ್ನು ಗ್ರೋ ಮಾಡಿದ್ದು. ಸಖತ್ ಖುಷಿ ಆಯಿತು. ನಿಮಗೂ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಆಲ್ಮೋಸ್ಟ್ ಹದಿನಾಲ್ಕು ಹೂವೇನೋ ಆಗಿತ್ತು ಅಂತ ಅಂದ್ಕೊಳ್ತೀನಿ.
ನಮಸ್ಕಾರ ಸ್ನೇಹಿತರೆ, ಮತ್ತೆ ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಬ್ರಹ್ಮಕಮಲ ಆಗಿತ್ತು, ನನಗಂತೂ ಸಖತ್ ಖುಷಿ ಆಯಿತು. ಬಟ್ ಏನು ಗೊತ್ತಾ, ಅದು ಬೆಳಗ್ಗೆ ಇರಲ್ಲ, ರಾತ್ರಿ ಮಾತ್ರ ಇರೋದು, ಅಷ್ಟೊಂದು ನೋಡೋಕ್ಕಾಗಲ್ಲ. ಆದರೂ ಓಕೆ, ನಿನ್ನೆ ಕೂಡ ಒಂದು ಹದಿನಾಲ್ಕು ಹದಿನೈದು ಎಲ್ಲ ಆಗಿತ್ತು, ತುಂಬ ಖುಷಿ ಆಯಿತು. ಅದಾದ ನಂತರ blouse cutting ಮಾಡ್ತಾ ಇದ್ನಲ್ವ, ಅದು ಏನು ಮಾಡಿದ್ರು ಈ ಥರ ಬಾರ್ಡ್ರ್ ಸಿಗಲಿಲ್ಲ ನನಗೆ. ಅಂದರೆ ಬಾರ್ಡ್ರ್ ಇರೋದನ್ನು ಕಟ್ ಮಾಡಿದೆ, ಆದರೂ ಕೂಡ ಅದು ಸಾಕಾಗ್ತಾನೇ ಇರಲಿಲ್ಲ. ಆವಾಗ ತುಂಬ ಚಿಕ್ಕದಿತ್ತು. ಹಾಗಾಗಿ ಇವಾಗ ಈ ಥರ ಬಾರ್ಡ್ರ್ ನಾನು ನಿಯರ್ ಬೈ ಶಾಪಲ್ಲಿ ಎಲ್ಲೂ ಸಿಕ್ಕಲಿಲ್ಲ, ಬೆಂಗ್ ನನ್ನ ಊರಲ್ಲೂ ನೋಡಿದೆ ಎಲ್ಲೂ ಸಿಕ್ಕಲಿಲ್ಲ. ಹಾಗಾಗಿ ಇನ್ನೊಂದು ಥರ ಮಾಡೋಣ ಅಂತ ಅಂದ್ಕೊಂಡೆ. ಇದು ಅವ್ರು ಆ್ಯಕ್ಚುಲಿ ಬ್ಯಾಕಲ್ಲಿ ಬ್ಯಾಕ್ ಡಿಸೈನ್ ಇರುತ್ತಲ್ಲ ಡಿಸೈನ್ ಇರುತ್ತಲ್ವ, ಅದಕ್ಕೆ ಕೊಟ್ಟಿದ್ದರು. ಸ್ಯಾರಿನಲ್ಲಿ ಕೂಡ ಇದೇ ರೀತಿಯಾಗಿ ಇದೆ. ಈ ಬಾರ್ಡರ್ ಪಕ್ಕಕ್ಕೆ ಸ್ಯಾರಿನಲ್ಲಿ ಹಿಂಗೆ ಬರುತ್ತೆ ಅದು. ಸ್ಯಾರಿ ಪಿಕ್ ಅಟ್ಯಾಚ್ ಮಾಡಿರ್ತೀನಿ, ನೋಡ್ಬೋದು. ಹಾಗಾಗಿ ಇದನ್ನು ನಾನು ಇವಾಗ ಸ್ಲೀವ್ಸ್ ಕೊಡ್ತೀನಿ. ಇದನ್ನು ಸ್ಲೀವ್ಸ್ ಕೊಟ್ಬಿಟ್ಟು ಇದರ ಪಕ್ಕಕ್ಕೆ ಈ ರೀತಿ ಇದೊಂದು ಲೇಸ್ ತಂದು ಅಟ್ಯಾಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆವಾಗ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಕಡೆ ನಾನು ಆ್ಯಕ್ಚುಲಿ ಗ್ರೀನ್ ಬ್ಲೌಸ್, ಅದು ಫುಲ್ ರಾಯಲ್ ಬ್ಲೂ ಸ್ಯಾರಿ ಇದೆ, ಹಾಗಾಗಿ ಅದಕ್ಕೆ ಈ ರೀತಿ ಪೈಪಿಂಗ್ ಕೊಟ್ಟು ಈ ರೀತಿ ಮಾಡಿದ್ರೆ ಸ್ವಲ್ಪ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ, ತುಂಬ ತೆಳ್ಳಗೆ ಅನಿಸಲ್ಲ ಬಾರ್ಡ್ರು ಅಂತ ಪ್ಲ್ಯಾನಿಂಗ್ ಮಾಡಿದ್ದೀನಿ. ಇದು ಸ್ವಲ್ಪನೇ ಇತ್ತು ನೋಡಿ, ಈ ಕಲರ್ಗೆ ಈ ಕಲರ್ಗೆ ಮ್ಯಾಚ್ ಆಗುತ್ತೆ. ಇದು ಸ್ವಲ್ಪ ಡಲ್ ಗೋಲ್ಡು, ಬ್ರೈಟ್ ಗೋಲ್ಡ್ ಅಲ್ಲ, ನನ್ನ ಹತ್ರ ಬ್ರೈಟ್ ಗೋಲ್ಡ್ ಆರ್ ಫುಲ್ ರೋನೇ ಇತ್ತು, ತರಬೇಕು ಅಂತ ಏನಿರಲಿಲ್ಲ. ಬಟ್ ಇದು ಮ್ಯಾಚ್ ಆಗುತ್ತೆ, ಸೊ ಇದನ್ನು ತರೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಂಗೆ ಈ ಸ್ಯಾರಿ ತುಂಬ ಫೇವ್ರೇಟು. ನನ್ನ ಮದುವೆ ಆದಮೇಲೆ ಫಸ್ಟ್ ಟೈಮ್ ನನ್ನ ಬರ್ತಡೆಗೆ ತಗೊಂಡಂಥ ಸ್ಯಾರಿ. ನಾನು ರೀಸೆಂಟಾಗಿ ಒಂದು ಎಂಟು ವರ್ಷದಿಂದ ಅದನ್ನು ಯೂಸೇ ಮಾಡಿಲ್ಲ, ಯಾಕೆಂತಂದರೆ ನನಗೆ ಬ್ಲೌಸ್ ಫಿಟ್ ಆಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ಹಾಗಾಗಿ ಇವಾಗ ನವರಾತ್ರಿ ಒಳಗಡೆ ಯಾರೋ ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು ಅಂತ ತುಂಬ ಸರ್ಚ್ ಮಾಡಿ ಬ್ಲೌಸ್ ಪೀಸ್ ಅಂತೂ ತೊಗೊಂಡೆ, ಅದೇ ಥರ ಬ್ರೋಕೆಟ್ ಫ್ಯಾಬ್ರಿಕಲ್ಲಿ. ಇವಾಗ ಇದನ್ನು ತರೋದಕ್ಕೆ ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ ಶಾಪ್ ಅವರು ಯಾವಾಗ ರೆಗ್ಯುಲರಾಗಿ ಯಾವಾಗ ಓಪನ್ ಮಾಡ್ತಾರೆ ಯಾವಾಗ ಓಪನ್ ಮಾಡಲ್ಲ ಅಂತಲೇ ಗೊತ್ತಾಗಲ್ಲ. I hope ಇವತ್ತು ಓಪನ್ ಮಾಡ್ತಾರೆ ಅಂತ ಅಂದ್ಕೊಳ್ತೀನಿ. ಟೈಮ್ ಬಂದುಬಿಟ್ಟು ಹನ್ನೊಂದುವರೆ ಆಗ್ತಾ ಇದೆ. ಇವಾಗ ಹೋಗಿ ಇದನ್ನು ತೊಗೊಂಡು ಬರ್ತೀನಿ. ಕಟಿಂಗ್ ಎಲ್ಲ ಮುಗೀತು ಬ್ಲೌಸ್ದು. ಇವಾಗ ಜಸ್ಟ್ ಅಂಗಡಿಗೆ ಹೋಗಿ ಬಂದೆ, ಆ ಥರ ಲೇಸಾರು ತರೋಣ ಅಂತ. ಕಲರ್ ಲೇಸು ಇಲ್ಲ, ಪೈಪಿಂಗ್ ಕೂಡ ಇಲ್ಲ ಆ ಕಲರ್ದು. ಹಾಗಾಗಿ ಏನು ಮಾಡೋದು, ನಾಳೆ ಈವ್ನಿಂಗ್ ಬನ್ನಿ ತರಿಸ್ಕೊಡ್ತೀನಿ ಅಂತ ಒಂದು ಚಿಕ್ಕ ಪೀಸ್ ಇಟ್ಕೊಂಡಿದ್ದಾರೆ. ಬಾರ್ಡರ್ ಸಿಕ್ಕಿದ್ರೆ ಬಾರ್ಡರೇ ತರಿಸ್ಕೊಡ್ತೀನಿ, ಇಲ್ಲ ಅಂತಂದರೆ ಆ ಥರ ಏನು ಲೇಸ್ ತರಿಸ್ಕೊಡ್ತೀನಿ ಅಂತಂದರು. ಸರಿ ಓಕೆ ಅಂದ್ಬಿಟ್ಟು ಬಂದೆ. ಹೋಗಿ ಆಲ್ಮೋಸ್ಟ್ ಅರ್ಧ ಗಂಟೆ ಮೇಲೆ ಅಲ್ಲಿ ನಿಂತ್ಕೊಂಡೆ. ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ ಆಯಿತು. ಅಷ್ಟೊತ್ತು ವೇಟ್ ಮಾಡಿದ್ರೂ ಸಿಗಲಿಲ್ಲ. ನೋಡೋಣ ನಾಳೆ ಈವ್ನಿಂಗ್ ಏನಾಗುತ್ತೆ ಅಂತ. ಇವಾಗ ಎಲ್ಲ ಕೂಡ ಎತ್ತಿಡಬೇಕು. ಒಂದು ಪೀಸ್ ಮಿಸ್ ಆದ್ರೂ ನಾಳೆ ಮತ್ತೆ ಬ್ಲೌಸ್ ಸ್ಟಿಚ್ ಮಾಡೋಕ್ಕಾಗಲ್ಲ. ಇವತ್ತೇ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಲೇಸ್ ಅಂತೂ ಸಿಗಲಿಲ್ಲ. ಏನು ಮಾಡೋಕ್ಕಾಗತ್ತೆ, ನೋಡಬೇಕು. ನಾಡ್ದು ಸ್ಟಿಚ್ ಮಾಡಬೇಕು ನಾಳೆ ಈವ್ನಿಂಗ್ ಅವ್ರು ತಂದು ಕೊಟ್ಟರೆ, ಇಲ್ಲ ಅಂತಂದರೆ ಆ ಥರ ಲೇಸಾರು ತಂದು ಕೊಡಿ ಅಂತ ಹೇಳಿದ್ದೀನಿ. ಓಕೆ ಅಂತ ಹೇಳಿದ್ದಾರೆ. ಇವಾಗ ಅಡುಗೆ ಕೂಡ ಮಾಡಬೇಕು, ಆಲ್ರೆಡಿ ಹನ್ನೆರಡು ಗಂಟೆ ಆಯಿತು. ಇದರೊಟ್ಟಿಗೆ ನಾನು ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.